ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದು ಇಂದಿರಾ ಗಾಂಧಿಯ ನೇತೃತ್ವದ ಸರ್ಕಾರ ಭಾರತದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿತು. ಈ ಒಂದು ದಿನ ಭಾರತ ಜಾಗೃತವಾದ ಪ್ರಜಾಪ್ರಭುತ್ವದಿಂದ ಹಠಾತ್ ರಾಜಕೀಯ ಸ್ತಬ್ಧತೆಗೆ ಹೋಗಿದೆ ಎಂಬ ಭಾವನೆ ಜನತೆಯಲ್ಲಿ ಮೂಡಿತು. ಆ ತುರ್ತು ಕಾಲ ಎರಡು ವರ್ಷಗಳ ಕಾಲ ದೇಶದ ಪ್ರಜಾಪ್ರಭುತ್ವದ ಬದುಕಿನ ಸ್ಪಂದನವೇ ಸ್ಥಗಿತಗೊಂಡಂತಾಯಿತು. ತುರ್ತು ಪರಿಸ್ಥಿತಿಯ ಹಿಂದೆ ಅಲಹಾಬಾದ್ ಹೈಕೋರ್ಟ್ ಇಂದಿರಾ ಗಾಂಧಿಯ ಆಯ್ಕೆ ಜಾರಿಯಾಗದು ಎಂಬ ತೀರ್ಪು ನೀಡಿದ ತಕ್ಷಣವೇ ರಾಜಕೀಯ ಸ್ಥಿತಿಗತಿಗಳು ಕದಡಿದ್ವು, ಪ್ರತಿಭಟನೆಗಳು ಭುಗಿಲೆದ್ದವು. ಜಯಪ್ರಕಾಶ್ ನಾರಾಯಣ್ರಂತಹ ನಾಯಕರನ್ನೊಳಗೊಂಡ ಸಂಪೂರ್ಣ ಕ್ರಾಂತಿ ಚಳವಳಿ ಉತ್ಕೃಷ್ಟದಲ್ಲಿತ್ತು. ಇವೆಲ್ಲವನ್ನ ಎದುರಿಸಲು ತುರ್ತು ಪರಿಸ್ಥಿತಿ ಒಂದು ರಾಜಕೀಯ ಕವಚವಾಗಿ ಉಪಯೋಗವಾಯಿತು. ಮಾತಿನ ಸ್ವಾತಂತ್ರ್ಯ, ಪತ್ರಿಕಾ ಹಕ್ಕುಗಳನ್ನೇ ನಿಲ್ಲಿಸಲಾಗಿತ್ತು. ಇಂಡಿಯನ್ ಎಕ್ಸ್ಪ್ರೆಸ್, ಸ್ಟೇಟ್ ಮ್ಯಾನ್ ಹೀಗೆ ಕೆಲವು ಪತ್ರಿಕೆಗಳು ವಿರೋಧವನ್ನ ವ್ಯಕ್ತಪಡಿಸಿದ್ರೂ ಬಹುತೇಕ ಮಾಧ್ಯಮಗಳು ಮೌನಕ್ಕೆ ಬಿದ್ದಿದ್ವು. ನಾಯಕರಾದ ಜಯಪ್ರಕಾಶ್ ನಾರಾಯಣ, ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅಡ್ವಾಣಿ, ಜಾರ್ಜ್ ಫರ್ನಾಂಡಿಸ್ ಮುಂತಾದವರನ್ನ ಬಂಧಿಸಲಾಗಿತ್ತಲ್ಲದೆ ಸಾವಿರಾರು ಜನಸಾಮಾನ್ಯರು ಸಹ ತನ್ನ ಹಕ್ಕುಗಳಿಂದ ವಂಚಿತರಾದರು. ತುರ್ತು ಪರಿಸ್ಥಿತಿಯಲ್ಲಿ ಟ್ರೈನ್ಗಳು ಸಮಯಕ್ಕೆ ಓಡಿದ್ವು, ಸರ್ಕಾರದ ಕೆಲಸಗಳಿಗೆ ಗತಿ ಬಂತು, ಕುಟುಂಬ ನಿಯಂತ್ರಣದ ಕಾರ್ಯಕ್ರಮಗಳು ಜೋರಾಯಿತು. ಆದರೆ ಇವೆಲ್ಲವನ್ನ ಜನಸಾಮಾನ್ಯರ ಹಕ್ಕುಗಳ ಮೊಟಕು ಮಾಡುವ ಮೂಲಕವೇ ಸಾಧಿಸಲಾಯಿತು. ಪ್ರಗತಿಯ ಹೆಸರಿನಲ್ಲಿ ಹಕ್ಕುಗಳ ಹರಣ ನಡೆಸಲಾಯಿತೆ ಎಂಬ ಪ್ರಶ್ನೆ ಮೂಡುವಂತೆ ಸ್ಥಿತಿ ಮಾಡಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸೋಲು, ಜನತಾ ಪಕ್ಷದ ವಿಜಯ, ಇದು ತುರ್ತು ಪರಿಸ್ಥಿತಿಗೆ ಸಾರ್ವಜನಿಕ ತಿರಸ್ಕಾರದ ಘೋಷಣೆಯಾಯಿತೆಂದೇ ಹೇಳಬಹುದು. ಆ ಬಳಿಕ ತುರ್ತು ಪರಿಸ್ಥಿತಿಯಂತಹ ನಿರ್ಣಯಗಳನ್ನ ಎದುರಿಸಲು ಸಂವಿಧಾನಾತ್ಮಕ ತಿದ್ದುಪಡಿಗಳನ್ನ ಮಾಡಲಾಯಿತು. ಭವಿಷ್ಯದಲ್ಲಿ ಮತ್ತೆ ಇಂತಹ ತಪ್ಪುಗಳು ಪುನರಾವೃತ್ತಿಯಾಗದಂತೆ ಜನಜಾಗೃತಿ ಮತ್ತು ಪ್ರಜಾಪ್ರಭುತ್ವದ ಪಾಠಗಳನ್ನ ಪ್ರತಿ ತಲೆಮಾರಿಗೆ ಕಲಿಸಬೇಕಾಗಿದೆ. ಜನಶಕ್ತಿ ಎಲ್ಲಕ್ಕಿಂತ ಮೇಲು ಎಂಬುವ ವಿಚಾರಗಳ ಕುರಿತು ತಮ್ಮ ಅಭಿಪ್ರಾಯವನ್ನ ಟಿ ಜಿ ರಾಜಾರಾಂ ಭಟ್ ಹೀಗೆ ಹೇಳಿದ್ದಾರೆ.
ನಾಳೆ ಜೂನ್ ಇಪ್ಪತ್ತನೇ ತಾರೀಕು ನಮ್ಮ ದೇಶದ ಇತಿಹಾಸದಲ್ಲಿ ಒಂದು ಕರಾಳ ದಿವಸ. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿ ಜೂನ್ ಇಪ್ಪತ್ತನೇ ತಾರೀಕಿಗೆ ನಮ್ಮ ದೇಶಕ್ಕೆ ತುರ್ತು ಪರಿಸ್ಥಿತಿ ಬಂತು. ತುರ್ತು ಪರಿಸ್ಥಿತಿಯನ್ನು ಆಗಿನ ಪ್ರಧಾನಮಂತ್ರಿಗಳಾಗಿದ್ದ ಶ್ರೀಮತಿ ಇಂದಿರಾ ಗಾಂಧಿಯವರು ತಂದಿದ್ದರು. ಅಲಹಾಬಾದ್ ಹೈಕೋರ್ಟು ಇಂದಿರಾ ಗಾಂಧಿಯವರ ಚುನಾವಣೆ ಅಸಿಂಧು, ನೀವು ಲೋಕಸಭೆ ಸದಸ್ಯರಾಗಿ ಮುಂದುವರಿಯಲಿಕ್ಕೆ ಸಾಧ್ಯ ಇಲ್ಲ, ನೀವು ಲೋಕಸಭೆಯ ಡಿಸ್ಕಷನ್ ಭಾಗವಹಿಸುವಾಗಿಲ್ಲ, ನೀವು ಲೋಕಸಭೆಯಲ್ಲಿ ಯಾವುದೇ ಮತ ಕೊಡುವ ಕೊಡುವ ಹಾಗಿಲ್ಲ ಅಂತ ತೀರ್ಮಾನ ಕೊಟ್ಟ ಮೇಲೆ ಇಂದಿರಾ ಗಾಂಧಿಯವರಿಗೆ ನೀರಿನಿಂದ ಹೊರಗೆ ತಂದ ಮೀನು ಹಂಗಾಯ್ತು. ಅದುವರೆಗೆ ನಾನೇ ತಾನೇ ತಾನಾಗಿ ಆಡಳಿತ ಮಾಡಿದವರು ಇಂದಿರಾ ಗಾಂಧಿಯವರು. ಈ ದೇಶದ ಸಂವಿಧಾನವನ್ನು ತಿಪ್ಪೆಗೆ ಎಸೆದು ಸಂವಿಧಾನಾತ್ಮಕ ಹುದ್ದೆಯನ್ನು ತನಗೆ ಬೇಕಾದಾಗ ಉಪಯೋಗ ಮಾಡಿಕೊಂಡು ದೇಶದಲ್ಲಿ ಪ್ರಜಾಪ್ರಭುತ್ವ ರೀತಿಯಲ್ಲಿ ಗೆದ್ದು ಬಂದ ವಿರೋಧ ಪಕ್ಷದ ಸಂಸದರನ್ನ, ವಿಧಾನಸಭೆ ಸದಸ್ಯರನ್ನ ಜೈಲಿಗೆ ತಳ್ಳಿ ಇಡೀ ದೇಶದಲ್ಲಿ ಅವರ ವಿರುದ್ಧ ಯಾರೂ ಮಾತಾಡಬಾರದು ಅನ್ನೋ ಸ್ಥಿತಿ ನಿರ್ಮಾಣ ಮಾಡಿದರು. ನಮ್ಮ ಸುತ್ತಮುತ್ತ ನಡೆದ ಘಟನೆಗಳು ಒಂದೆರಡು ಘಟನೆ ನಾನು ಉಲ್ಲೇಖ ಮಾಡ್ತೇನೆ. ನೆರೆಯ ಕಾಸರಗೋಡು ಜಿಲ್ಲೆಯ ಕುರುಡಪದನ ಬಳಿಯಲ್ಲಿ ಒಂದು ಮನೆ, ಆತ ಪ್ರಮೋದ್ ಕುಮಾರ್ ಅಂತ ಹೆಸರು, ತುರ್ತು ಪರಿಸ್ಥಿತಿಯ ಭೂಗತ ಚಟುವಟಿಕೆಯಲ್ಲಿ ಭಾಗವಹಿಸ್ತಾ ಇದ್ದವರು. ಅವ್ರು ಹೇಗೋ ತಿಳ್ಕೊಂಡು ಈ ಪ್ರಮೋದ್ ಕುಮಾರ್ ಅವರ ಮನೆಗೆ ಬರ್ತಾರೆ. ಪ್ರಮೋದ್ ಕುಮಾರ್ ಮನೆಯಲ್ಲಿದ್ದ ಎಲ್ಲ ವಸ್ತುಗಳನ್ನ ಧ್ವಂಸ ಮಾಡ್ತಾರೆ, ಎಲ್ಲ ಫೋಟೋಗಳನ್ನ ಹುಡಿ ಮಾಡ್ತಾರೆ. ಅಲ್ಲಿ ಒಂದು ಗಾಂಧಿ ಟೋಪಿ ಹಾಕಿದ ವ್ಯಕ್ತಿಯ ಫೋಟೋ ಇತ್ತು. ಆ ಫೋಟೋನ ಏನೂ ಮಾಡಲಿಲ್ಲ. ಹಟ್ಟಿಗೆ ಹೋಗ್ತಾರೆ, ಹಟ್ಟಿಯಿಂದ ಹಾಲು ಕೊಡುವ ಹಸುಗಳನ್ನ ಹಗ್ಗ ಬಿಚ್ಚಿ ತಕೊಂಡೋಗಿ ಹೊಳೆಯಲ್ಲಿ ಬಿಡ್ತಾರೆ. ಈ ರೀತಿಯಲ್ಲಿ ಪ್ರಜಾಪ್ರಭುತ್ವ ಉಳಿಸುವ ಹೆಸರಿನಲ್ಲಿ ಪ್ರಜಾಪ್ರಭುತ್ವವಾದಿಯ ಕೆಲಸ ಮಾಡ್ತಾ ಇರುವಂತಹ, ಸಂವಿಧಾನಕ್ಕೆ ಬೆಂಬಲ ಕೆಲಸ ಮಾಡ್ತಾ ಇರುವಂಥವರನ್ನ ಹೊಳೆಗೆ ದೂಡಿದಂತಹ ಕ್ರಮ ಈ ಈ ಈ ಕಾಂಗ್ರೆಸ್ ಮಾಡಿ. ವಿರೋಧ ಪಕ್ಷ ನಾಮಾವಶೇಷ ಆಯಿತು. ತಾನು ಕಾಂಗ್ರೆಸ್ನ ವಿರೋಧಿ, ತಾನು ಕಾಂಗ್ರೆಸ್ ತತ್ವಕ್ಕೆ ವಿರೋಧಿ ಅಂತ ಹೇಳುವವರು ಈ ದೇಶ ಇರಬಾರ್ದು ಅನ್ನೋ ಚಿಂತನೆಯೊಂದಿಗೆ ಇಂದಿರಾ ಗಾಂಧಿಯವರು ಎಲ್ಲರನ್ನೂ ಕೂಡ ಜೈಲಿಗೆ ತಳ್ಳುವ ಕೆಲಸ ಮಾಡಿದರು. ಕೊನೆಗೆ ಈ ದೇಶ ಜೈಲುಗಳು ಸಾಕಾಗೋದಿಲ್ಲ ಅನ್ನೋ ಸ್ಥಿತಿ ನಿರ್ಮಾಣ ಆಯಿತು. ಈ ರೀತಿಯಲ್ಲಿ ಸಂವಿಧಾನಕ್ಕೆ ವಿರೋಧವಾಗಿ ಕೆಲಸ ಮಾಡಿದ ಇಂದಿರಾ ಗಾಂಧಿಯವರ ಆ ಪಕ್ಷ ಇವತ್ತು ಸಂವಿಧಾನದ ಪುಸ್ತಕವನ್ನು ಎತ್ತಿ ಹಿಡಿದು ಲೋಕಸಭೆಯಲ್ಲಿ ಮಾತಾಡುವ ಸ್ಥಿತಿಗೆ ತಂದುಬಿಟ್ಟಿದ್ದಾರೆ. ತಾವು ಸಂವಿಧಾನದ ಉಳಿವಿಗೆ ಹೋರಾಟ ಮಾಡುವವರು ಅಂತ ಬಾಯಿಯಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಕೃತಿಯಲ್ಲಿ ಅವರು ಸಂವಿಧಾನವನ್ನು ನಾಮಾವಶೇಷವಾಗಿ ಮಾಡಿದವರು. ನಮ್ಮ ಸುತ್ತಮುತ್ತಲಿನ ತುಂಬ ಘಟನೆ ನಡೆದಿದೆ. ಅದರ ನೆನಪು ಮಾಡೋದಕ್ಕೋಸ್ಕರವಾಗಿ ತುರ್ತು ಪರಿಸ್ಥಿತಿಯ ಕರಾಳ ದಿವಸಗಳಲ್ಲಿ ಹೋರಾಟ ಮಾಡಿದವರನ್ನ ನೆನಪಿಕೊಳ್ಳೋದಕ್ಕೋಸ್ಕರವಾಗಿ ನಾಳೆ ಮಂಗಳೂರಿನಲ್ಲಿ ಮತ್ತು ಜಿಲ್ಲೆಯ ಮತ್ತು ರಾಜ್ಯದ, ದೇಶದ ಎಲ್ಲ ಕಡೆಯಲ್ಲೂ ಕೂಡ ತುರ್ತು ಪರಿಸ್ಥಿತಿಯ ಕರಾಳ ದಿವಸಗಳ ಸಂದರ್ಭದಲ್ಲಿ ಹೋರಾಟ ಮಾಡಿದವರ ನೆನಪಿಗಾಗಿ ಆ ಕೆಲಸ ನಡಿ ಆ ಕಾರ್ಯಕ್ರಮ ನಡೀತದೆ.
ನಮಗೆ ನಮ್ಮ ಭಾಗದಲ್ಲಿ ನಾವು ಮಾಡಿದ ಹೋರಾಟ ಕೂಡ ನೆನಪಾಗ್ತದೆ. ನಮಗೆ ಗೊತ್ತಿಲ್ಲ, ಆಗ ನಾವು ಚಿಕ್ಕವರು, ಯಾರೋ ಎಲ್ಲಿಂದಲೋ ತಗೊಂಡು ಬರ್ತಾರೆ, ಕಹಳೆ ಪೇಪರ್ ಇಟ್ಕೊಂಡು ಬರ್ತಾರೆ, ತಂಬು ತಂದು ನಮ್ಮ ಮನೆಯ ಕಿಟಿಕಿಯಲ್ಲಿ ಇಟ್ಟು ಹೋಗ್ತಾರೆ. ಬೆಳಗಾತ ಹೇಳ್ಬೇಕಾದ್ರೆ ಮನೆಯ ಕಿಟಕಿಯಲ್ಲಿ ಆ ಕಹಳೆಯ ಪ್ರತಿಗಳು ಇಪ್ಪತ್ತು ಮೂವತ್ತು ಪ್ರತಿಗಳು ಇರ್ತಾ ಇದ್ವು. ಅದನ್ನು ನಿಗದಿತವಾದ ಮನೆಗಳಿಗೆ ತಗೊಂಡೋಗಿ ನಾವು ತಲುಪಿಸುವ. ಒಂದೆರಡು ಬಾರಿ ನಾವು ನಾವು ಯಾವ ಮನೆಗಳಿಗೆ ತಲುಪಬೇಕು ಅಂತ ನಮಗೆ ತೀರ್ಮಾನ ಆಗಿತ್ತು, ಆದೇಶ ಬಂದಿತ್ತು, ಆ ಮನೆಗೆ ಮುಟ್ಟಿಸುವಾಗ ಪೊಲೀಸರು ನಮ್ಮನ್ನು ಹಿಂಬಾಲಿಸುತ್ತಿದ್ದೆ, ನಮ್ಮನ್ನು ಓಡಿಸಿದ್ದು ಇದೆ. ಪೊಲೀಸರು ನಮ್ಮನ್ನು ಓಡಿಸಿದಾಗ ನಾವು ಬಿದ್ದು ಮೊಣಕಾಲು ತರ್ಚಿಕೊಂಡೆವು, ಮೊಣಕಾಲು ಉಜ್ಜಿಕೊಂಡು ಮನೆಗೆ ವಾಪಸ್ ಬಂದದ್ದು ಇದೆ. ಈ ರೀತಿಯಲ್ಲಿ ಚಿಕ್ಕ ಮಕ್ಕಳಿಂದ ತೊಡಗಿ ವಯೋವೃದ್ಧರವರೆಗೆ ಎಲ್ಲರನ್ನೂ ಜೈಲಿಗೆ ತಳ್ಳಿದ ಕೀರ್ತಿ ಆಗಿನ ಪ್ರಧಾನಮಂತ್ರಿಗಳಾದ ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ಸಲ್ಲಬೇಕಾದದ್ದು. ಲಾಲ್ ಕೃಷ್ಣ ಅಡ್ವಾಣಿಯವರು, ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿಯವರು, ಮದನ್ಲಾಲ್ ಖುರಾನ ಅವರು, ರಾಜಮಾತೆ ವಿಜಯರಾಜ ಸಿಂಧಿಯಾ, ಬಿ ಎಸ್ ಯಡಿಯೂರಪ್ಪನವರು, ಕಲ್ಲಡ್ಕ ಪ್ರಭಾಕರ್ ಭಟ್ರು, ರುಕ್ಮಯ್ಯ ಪೂಜಾರಿ ಅವರು, ಉಳ್ಳಾಲದ ಸುಂದರಗಟ್ಟಿಯವರು, ಅವರಣ್ಣ ಸಂಜೀವ ಗಟ್ಟಿಯವರು, ಹೀಗೆ ಎಲ್ಲರೂ ಕೂಡ ಜೈಲಿಗೆ ಹೋದವರು, ಎಲ್ಲರೂ ಜೈಲಿಗೆ ಹೋದವರು. ಅವರ ಹೋರಾಟದ ಫಲವಾಗಿ ಮತ್ತೆ ಪುನಃ ಈ ದೇಶದಲ್ಲಿ ಸಂವಿಧಾನ ಸ್ಥಾಪನೆ ಆಯಿತು. ಮೊರಾರ್ಜಿ ದೇಸಾಯವರ ದೇಸಾಯಿಯವರ ನೇತೃತ್ವದಲ್ಲಿ ಜನತಾ ಪಕ್ಷದ ಸರ್ಕಾರ ಬಂತು, ಸಂವಿಧಾನ ಮರುಸ್ಥಾಪನೆ ಆಯಿತು. ಅದು ನಮಗೆ ತುಂಬ ಸಂತೋಷ ಕೊಟ್ಟ ಸಂಗತಿ. ಇದನ್ನು ಮುಂದಿನ ಸಮಾಜಕ್ಕೆ ಹೇಳಬೇಕಲ್ವಾ? ಈ ದೇಶದಲ್ಲಿ ಸಂವಿಧಾನವನ್ನು ಮುರಿದವರು ಯಾರು, ಸಂವಿಧಾನಕ್ಕೆ ತುಳಿದವರು ಯಾರು, ಸಂವಿಧಾನವನ್ನು ಜೈಲಿಗೆ ಹಾಕಿದ ಯಾರು, ಇದನ್ನು ನಮ್ಮ ಮುಂದಿನ ಪೀಳಿಗೆ ತಿಳಿಸಬೇಕಲ್ವಾ? ಅದಕ್ಕಾಗಿ ಈ ತುರ್ತು ಪರಿಸ್ಥಿತಿ ಕರಾಳ ದಿವಸ ಕಾರ್ಯಕ್ರಮ. ಇತಿಹಾಸ ತಿಳಿದವನು ಇತಿಹಾಸ ತಯಾರು ಮಾಡ ಮಾಡಬಲ್ಲ ಮಾಡಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಿದೆ. ಇತಿಹಾಸ ತಿಳಿಯವನು ಇತಿಹಾಸ ಪುನರ್ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಮ್ಮ ಮುಂದಿನ ಪೀಳಿಗೆಗೆ ಆ ತುರ್ತು ಪರಿಸ್ಥಿತಿ ಕರಾಳ ದಿನಗಳನ್ನು ಪರಿಚಯ ಮಾಡಿ, ತುರ್ತು ಪರಿಸ್ಥಿತಿ ಕರಾಳ ದಿವಸಗಳ ಎಲ್ಲ ಪುಟ ಪುಟಗಳನ್ನು ನಮ್ಮ ಯುವಜನಾಂಗ ತಿಳಿಸಿ, ಅವರನ್ನು ಸಂವಿಧಾನಕ್ಕೆ ಪೂರಕವಾಗಿ ಕೆಲಸ ಮಾಡುವಂತೆ ಪ್ರೇರೇಪಿಸುವ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ನಾನು ಆಶೆ ಮಾಡ್ತೇನೆ. Total ban. ವಾರ್ತಾಪತ್ರಿಕೆಗಳು ತಮಗೆ ಬೇಕಾದ ವಾರ್ತೆ ಮುದ್ರಣ ಮಾಡುವಾಗಿಲ್ಲ. ಪಿ ಟಿ ಐ ಮತ್ತು ಯು ಎನ್ ಐ ಯಾವ ವಾರ್ತೆಗಳನ್ನು ಕೊಟ್ಟಿದ್ದಾರೆ ಅದನ್ನು ಮಾತ್ರ ವಾರ್ತಾಪತ್ರಿಕೆ ಮುದ್ರಣ ಮಾಡಬೇಕು. ಒಂದು ವೇಳೆ ಯಾವುದೇ ಪತ್ರಿಕೆ ಪಿ ಟಿ ಐ ಹಾಗೂ ಯು ಎನ್ ಐ ಈ ಸಂಸ್ಥೆಗಳು ನೀಡಿದ ಸುದ್ದಿಯನ್ನು ಪ್ರಕಟ ಮಾಡಿದೆ, ಮನೆಯ ಪೇಪರ್ ಬಂದ್.
ರೇಡಿಯೋ ಅದು ದೇಶದ ಸರ್ಕಾರದ ಕೈಯಲ್ಲಿತ್ತು. ದೇಶದಲ್ಲಿ ಮಾಡ್ತಾ ಇದ್ದ ವಾರ್ತೆಗಳ ಪ್ರಸಾರ ಅದು ಆ ಸರ್ಕಾರಕ್ಕೆ ಪೂರಕವಾಗಿ ವಾರ್ತೆಗಳ ಪ್ರಸಾರ ಆಗ್ತಾ ಇತ್ತು. ಈ ದೇಶದಲ್ಲಿ ಯಾರಿಗೂ ವಾಕ್ಸ್ವಾತಂತ್ರ್ಯ ಇರಲಿಲ್ಲ. ಆಗಿತ್ತು. ಸಭೆ ಸಮಾರಂಭಗಳನ್ನು ಮಾಡಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯ ಕರಾಳ ದಿನಗಳನ್ನು ಈ ದೇಶಕ್ಕೆ ತಂದದ್ದನ್ನು ಮನೆ ಮನೆ ತಿಳಿಸುವ ಅವಕಾಶ ಇಲ್ಲದಾಗಿತ್ತು. ಈ ರೀತಿಯಲ್ಲಿ ದೇಶವನ್ನು ಸಂಪೂರ್ಣ ಒಂದು ಜೈಲಾಗಿ ಪರಿವರ್ತನೆ ಮಾಡಿದ ಕೀರ್ತಿ ಸಲ್ಲಬೇಕಾದ ಸಲ್ಲುವುದಾದರೆ ಅದು ಪ್ರಧಾನಿ ಶ್ರೀಮತಿ ಆಗಿನ ಶ್ರೀಮತಿ ಇಂದಿರಾ ಗಾಂಧಿ ಸಲ್ಲಬೇಕಾದದ್ದು. ಈ ರೀತಿಯಲ್ಲಿ ಇಡೀ ದೇಶವನ್ನೇ ಒಂದು ಜೈಲಾಗಿ ಪರಿವರ್ತಿಸಿದ. ಆಗ ಆಗಿನ ಆಡಳಿತ ಪಕ್ಷ ಕಾಂಗ್ರೆಸ್ನ ನಾಯಕರನ್ನು ಕಣ್ಣೆತ್ತಿ ಮುಖವೆತ್ತಿ ನೋಡಲಿಕ್ಕೂ ಸಾಧ್ಯ ಇರಲಿಲ್ಲ. ಕಲ್ಲಡ್ಕದಲ್ಲಿ ನಡೆದ ಪ್ರಕರಣ ನಾನು ಉಲ್ಲೇಖ ಮಾಡಬೇಕು. ಕಲ್ಲಡ್ಕದಲ್ಲಿ ಆಗ ಕಾಂಗ್ರೆಸ್ ನಾಯಕರಾಗಿದ್ದ ಇಸ್ಮಾಯಿಲ್ರವರು ಅವರು ಕಲ್ಲಡ್ಕವನ್ನು ತನ್ನ ದಾದಾಗಿರಿಯ ಅಡ್ಡೆಯಾಗಿ ಮಾಡಿಕೊಂಡಿದ್ರು. ಮರೆಯಸ್ಥ ಮಹಿಳೆಯರು ಆತನ ಅಂಗಡಿಯ ಮುಂದೆ ನಡೆಯುವಾಗಿರಲಿಲ್ಲ. ಆ ರೀತಿಯ ವ್ಯವಸ್ಥೆಗಳು ಈ ತುರ್ತು ಸಂದರ್ಭ ಆದಾಗ ಜನರ ಕಿಚ್ಚು ಅದು ಹೆಚ್ಚಾಯಿತು. ಮನೆ ಮನೆಗಳಿಂದ ಹೊಸ ಹುಡುಗರು ಎದ್ಕೊಂಬಂದರು, ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಿದರು. ಮನೆ ಮನೆಗಳಲ್ಲಿ ನಡೆದ ಹೋರಾಟದ ಫಲವಾಗಿ ಈ ದೇಶದ ರಾಜಕೀಯ ಪಕ್ಷ ನಾಯಕರು ಎಲ್ಲರೂ ಒಟ್ಟಾಗಿ ಎಲ್ಲರೂ ಒಟ್ಟಾಗಿ ಜನತಾ ಪಕ್ಷ ಅನ್ನುವಂಥ ಪಕ್ಷವನ್ನ ಹುಟ್ಟು ಹಾಕಿ ಆ ಮೂಲಕ ಚುನಾವಣೆಯಲ್ಲಿ ಹೋರಾಟ ಮಾಡಿ ತುರ್ತು ಪರಿಸ್ಥಿತಿಯನ್ನ ತುರ್ತು ಪರಿಸ್ಥಿತಿಯ ಕರಾಳ ಅಧ್ಯಾಯವನ್ನ ಯಾವತ್ತೂ ಬಾರದ ಸ್ಥಿತಿಯನ್ನು ಮಾಡಿಕೊಂಡಿದ್ದರು. ಒಂದು ಅವಕಾಶ ಇತ್ತು ಇಂದಿರಾ ಗಾಂಧಿಯವರಿಗೆ. ಹೇಗೆ ಅವಕಾಶ ಮಾಡಿಕೊಂಡ್ರು ಅಂದ್ರೆ, ಸಂವಿಧಾನವನ್ನೇ ತಿದ್ದುಪಡಿ ಮಾಡಿ ಸಂವಿಧಾನ ತಿದ್ದುಪಡಿ ಮಾಡಿ ತುರ್ತು ಪರಿಸ್ಥಿತಿ ಹೇರಲಿಕ್ಕೆ ಅಧಿಕಾರ ಇದೆ ಅಂತ ಅಧಿಕಾರವನ್ನು ಪಡ್ಕೊಂಡು ಈ ತುರ್ತು ಪರಿಸ್ಥಿತಿ ಜಾರಿ ತಂದರು ಇಂದಿರಾ ಗಾಂಧಿಯವರು. ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದ ಮೇಲೆ ಯಾವೆಲ್ಲ ಸಂವಿಧಾನದ ಸೆಕ್ಷನ್ಗಳು ಅದು ಪ್ರಜಾಪ್ರಭುತ್ವಕ್ಕೆ ಮಾರಕ ಇದೆಯೋ ಅದೆಲ್ಲ ಬದಲಾವಣೆ ಮಾಡುವಂಥ ಕೆಲಸ ಮಾಡಿದೆ. ಈ ಸರ್ಕಾರ ಮಾಡ್ತಾ ಇರುವಂತಹ ಸಂವಿಧಾನಕ್ಕೆ ಪರಿಷ್ಕರಣೆಗಳು ಅದು ಈ ದೇಶದ ಭವಿಷ್ಯಕ್ಕೆ ಭವ್ಯ ಬುನಾದಿಯನ್ನು ಹಾಕಿಕೊಡ್ತದೆ ಅನ್ನುವಂಥ ವಿಶ್ವಾಸ ನಮ್ಮದು. ತುರ್ತು ಪರಿಸ್ಥಿತಿಯ ಕರಾಳ ದಿನದಿಂದ ಆ ಪಾಠವನ್ನು ಕಲಿತುಕೊಂಡ ನಮ್ಮ ದೇಶದ ರಾಜಕೀಯ ನಾಯಕರುಗಳು ಇನ್ನು ಮುಂದೆ ಯಾವತ್ತೂ ಕೂಡ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿ ಬರಬಾರದು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅದು ತುಂಬ ಆರೋಗ್ಯಕರವಾದ ಬೆಳವಣಿಗೆ. ಇಂಥ ಸ್ಥಿತಿ ಯಾವತ್ತೂ ಈ ದೇಶದಲ್ಲಿ ಇರಬೇಕು ಅಂತ ನಮ್ಮೆಲ್ಲರ ಆಸೆ ಇದೆ.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ರೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಚಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.